ಒಂದ್ ಕಡೆಗೆ ತಾಂತ್ರಿಕ ಸಾಕ್ಷಿಗಳನ್ನ ಕಲೆ ಹಾಕೋದಕ್ಕೆ ಮುಂದಾಗ್ತಾ ಇದ್ದಾರೆ ಪೊಲೀಸರು, ಇನ್ನೊಂದು ಕಡೆಗೆ Nasir Hussain ಬೆಂಬಲಿಗರನ್ನ ವಿಚಾರಣೆಗೆ ಒಳಪಡಿಸೋದನ್ನ ಕೂಡ ಮುಂದುವರಿಸ್ತಾ ಇದ್ದಾರೆ. ರಾಜ್ಯಸಭಾ ಸದಸ್ಯ Nasir Hussain ಬೆಂಬಲಿಗನ ವಿಚಾರಣೆ ಮುಂದುವರೆದಿದೆ. ಬೆಂಬಲಿಗ ಮೊಹಮ್ಮದ್ ಶಫಿ ನಾಶಿಪುಡಿಯನ್ನ ಕರೆಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಮುಖವಾಗಿ ಬೆಂಗಳೂರಿಗೆ ಅವರನ್ನ ಬರೋದಕ್ಕೆ ಹೇಳಿ ಪೊಲೀಸರು ವಿಚಾರಣೆಯನ್ನ ಮಾಡಿದ್ದಾರೆ. ಧ್ವನಿ ಪರೀಕ್ಷೆಗಾಗಿ ಪೊಲೀಸರು ಆತನನ್ನ ಬೆಂಗಳೂರಿಗೆ ಕರೆತಂದಿರೋದ್ರ ಬಗ್ಗೆ ಕೂಡ ಮಾಹಿತಿ ಪ್ರಾಥಮಿಕವಾಗಿ ಲಭ್ಯ ಆಗ್ತಾ ಇದೆ. ಬ್ಯಾಡಗಿಯಲ್ಲಿ ಮೂಲತಃ ವ್ಯಾಪಾರಿಯಾಗಿರುವಂತಹ ಮೊಹಮ್ಮದ್ ಶಫಿ ನಾಶಿಪುಡಿ ತನ್ನ ಪಾತ್ರ ಏನೂ ಇಲ್ಲ, ತನಗೇನ್ ಇನ್ಫಾರ್ಮೇಶನ್ ಗೊತ್ತಿದೆಯೋ ಅದೆಲ್ಲವನ್ನ ಕೊಟ್ಟಿದ್ದೀನಿ ಅಂತ ನಿನ್ನೆ ಅಷ್ಟೇ Public TV ಜೊತೆಗೆ ಮಾತಾಡ್ತಾ ಹೇಳ್ತಾ ಇದ್ರು. ಅದರ ಬೆನ್ನಲ್ಲೇ ಅವರ ವಿಚಾರಣೆ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಘಟನೆಯಲ್ಲಿ ತಪ್ಪಿತಸ್ಥರು ಇದ್ದಾರಾ, ಇದ್ದರೆ ಯಾರು, ಘೋಷಣೆ ಕೂಗಿದ್ದಾರಾ, ಕೂಗಿದ್ರೆ ಯಾರು ಅನ್ನೋದರ ಕ್ಲಾರಿಟಿಗಾಗಿ ಪೊಲೀಸರು ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಎರಡೂ ಆಯಾಮದಲ್ಲಿ ಟೆಕ್ನಿಕಲ್ ಆಸ್ಪೆಕ್ಟ್ ಅಲ್ಲೂ ಕೂಡ ಇಲ್ಲಿ ತನಿಖೆಯನ್ನ ಮುಂದುವರಿಸ್ತಾ ಇರೋದು ಬಹಳ ಮಹತ್ವವನ್ನ ಪಡೆದುಕೊಳ್ತಾ ಇದೆ. Nasir Hussain ಬೆಂಬಲಿಗರ ಪೈಕಿನೇ ಒಬ್ಬರು ಕೂಗಿದ್ದಾರೆ ಅನ್ನೋದು ಬಿಜೆಪಿಯ ಆರೋಪ ಆಗ್ತಾ ಇದೆ. ಈ ಆರೋಪದಲ್ಲಿ ಹುರುಳಿದ್ಯಾ ಅನ್ನೋದನ್ನ ಪೊಲೀಸರು ಸದ್ಯಕ್ಕೆ ಚೆಕ್ ಮಾಡ್ತಾ ಇದ್ದಾರೆ. ಅದಕ್ಕೂ ಮುಂಚೆ ಶರ ಬರೆಯೋದು ಬೇಡ ಅನ್ನೋದು ಪೊಲೀಸ್ ಅಧಿಕಾರಿಗಳ ನಿರ್ಧಾರ ಆದಂಗೆ ಕಾಣಿಸ್ತಾ ಇದೆ. ಬೆಂಬಲಿಗ ಮೊಹಮ್ಮದ್ ಶಫಿ ನಾಶಿಪುಡಿಯನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ ಅನ್ನೋದು ತಿಳಿದು ಬರ್ತಾ ಇದೆ. ಇಡೀ ರಾಜ್ಯದಲ್ಲಿ ಮಾತ್ರ ಕೋಲಾಹಲ ಎಬ್ಬಿಸಿರುವಂತಹ ಪ್ರಕರಣ ಅಲ್ಲ ಇದು, ಇಡೀ ರಾಷ್ಟ್ರಾದ್ಯಂತ ಕೂಡ ಸಂಚಲನಕ್ಕೆ ಕಾರಣ ಆಗಿರುವಂತಹ ಪ್ರಕರಣ. ಇದರಲ್ಲಿ ಸರ್ಕಾರ ತನ್ನ ಬದ್ಧತೆಯನ್ನ ತೋರಿಸಲೇಬೇಕು. ಒಂದು ವೇಳೆ ಯಾರಾದ್ರೂ ಕೂಗಿದ್ರೆ ಅಂತವರ ವಿರುದ್ಧ ನಮ್ಮ ಝೀರೋ ಟಾಲರೆನ್ಸ್ ಅನ್ನೋದನ್ನ ಕೂಡ ತೋರಿಸುವಂತಹ ಅನಿವಾರ್ಯತೆ ಇದೆ. ಕೂಗಿಲ್ಲ ಅಂದ್ರೆ ಅದಕ್ಕೆ ಸಿಕ್ಕಂತಹ ಎವಿಡೆನ್ಸ್ ಏನ್ ಹೇಳ್ತಾ ಇದೆ ಅನ್ನೋದನ್ನ ಕೂಡ ತೋರಿಸಬೇಕಾಗಿದೆ. ಡೀಟೇಲ್ಸ್ ಕೊಡ್ತಾರೆ ಫಕೀರಯ್ಯ. ಫಕೀರಯ್ಯ, ಈಗ ಹಾವೇರಿಯಿಂದ ಕರ್ಕೊಂಡ್ ಬರ್ಲಾಗಿದೆಯಲ್ಲ, ಇವರ ಪಾತ್ರ ಏನು, ಏನ್ ಅನುಮಾನ ಇವರ ಮೇಲೆ ಇದ್ದಿತ್ತು, ಮತ್ತೆ ತನಿಖೆ ಇವರ ವಿಚಾರವಾಗಿ ಹೇಗ್ ಸಾಗಿದೆ ಅಂತ?
ಖಂಡಿತವಾಗ್ಲೂ ಮಮತಾ, ರಾಜ್ಯಾದ್ಯಂತ ಕಳೆದ ಎರಡು ದಿನಗಳಿಂದ ಬಹಳಷ್ಟು ಸುದ್ದಿ ಮಾಡುವಂತದ್ದು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದವ್ರು ಯಾರು ಅನ್ನೋ ಪ್ರಶ್ನೆ ಬಹಳಷ್ಟು ಚರ್ಚೆಗೆ ಕಾರಣವಾಗಿದೆ. ಅದರಲ್ಲೂ ಸಹ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಅಂದ್ರೆ ಮೆಣಸಿನಕಾಯಿ ವ್ಯಾಪಾರಿ ಅವರ ಏನು ರಾಜ್ಯಸಭಾ ನೂತನ ಆಯ್ಕೆಯಾದಂತಹ ಅವರ ಬೆಂಬಲಿಗ ಅವರಿಗೆ ವಿಶ್ ಮಾಡ್ಲಿಕ್ಕೆ ಹೋಗಿರ್ತಾನೆ. ಅಲ್ಲಿ ಐವತ್ತಕ್ಕೂ ಅಧಿಕ ಕಾರ್ಯಕರ್ತರೆ ವಿಧಾನಸೌಧದಿಂದ ಹೊರಗಡೆ ಬರ್ತಕ್ಕಂತ ಅವಧಿಯಲ್ಲಿ ಈ ಒಂದು ಘೋಷಣೆ ಕೂಗಿದ್ದಾರೆ ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಆ ಒಂದು ವಿಡಿಯೋದಲ್ಲಿ ಅವ್ರನ್ನ ರೌಂಡ್ ಮಾಡಿ ತೋರಿಸಲಾಗ್ತಿದೆ, ಜಿಂದಾಬಾದ್ ಜಿಂದಾಬಾದ್. ಆ ಹಿನ್ನೆಲೆಯಲ್ಲಿ ಇಲ್ಲಿ ಬ್ಯಾಡಗಿ ಪೊಲೀಸ್ ಠಾಣೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಕೂಡ ಆ ಆ ವ್ಯಕ್ತಿಯ ಬಗ್ಗೆ ಅಂದ್ರೆ ಶಫಿ ನಾಶಿಪುಡಿ ಅವರ ವಿರುದ್ಧ ಈಗಾಗಲೇ ಮನವಿ ಮಾಡಿರುವಂತದ್ದು. ಆ ಹಿನ್ನೆಲೆಯಲ್ಲಿ ನಿನ್ನೆ ಪೊಲೀಸರು ಕೂಡ ಅವರನ್ನ ಏನು ಸಂಪರ್ಕ ಮಾಡಿ ಆ ಘೋಷಣೆ ಕೂಗಿದವ್ರು ನೀವ, ಆ ಧ್ವನಿ ನಿಮ್ದ ಅನ್ನುವ ಪರಿಶೀಲನೆ ಕೂಡ ಇಲ್ಲಿ ಸ್ಥಳೀಯ ಪೊಲೀಸರು ಮಾಡಿರುವಂತದ್ದು. ಅದರ ಜೊತೆಗೆ ನಿನ್ನೆ ರಾತ್ರೋರಾತ್ರಿ ವಿಧಾನಸೌಧ ಪೊಲೀಸರು ಕೂಡ ಅಂದ್ರೆ ಬೆಂಗಳೂರಿನಲ್ಲಿ ಕೆಲವು ಜನರನ್ನ ಈಗಾಗಲೇ ಆ ಧ್ವನಿ ಪರೀಕ್ಷೆಗೆ ಒಳಪಟ್ಟಿರುವಂತಹ ಹಿನ್ನೆಲೆಯಲ್ಲಿ ಇವರು ಕೂಡ ಆ ಒಂದು ಘಟನೆ ನಡೆದಂತಹ ಸ್ಥಳದಲ್ಲಿ ಇರೋ ಕಾರಣಕ್ಕಾಗಿ ವಿಧಾನಸೌಧ ಪೊಲೀಸರು ರಾತ್ರೋರಾತ್ರಿ ಈ ವ್ಯಕ್ತಿಯನ್ನ ಧ್ವನಿ ಪರೀಕ್ಷೆಗೆ ಕರೆದುಕೊಂಡು ಹೋಗಿದ್ದಾರೆ ಎನ್ನಲಾಗಿದೆ ಮಮತಾ. ಹೀಗಾಗಿ ಯಾರು ಘೋಷಣೆ ಕೂಗಿದ್ರು ಅಥವಾ ಘೋಷಣೆ ಕೂಗಿದವ್ರು ಯಾರು, ಆ ಘೋಷಣೆಯನ್ನ ಕೂಗಿಲ್ಲ ಅನ್ನೋ ಮಾತನ್ನ ನಾಶಿಪುಡಿ ಅವರು ಹೇಳ್ತಕ್ಕಂಥದ್ದು ಮಮತಾ.
ಓಕೆ ರೈಟ್, ಧನ್ಯವಾದ ಫಕೀರಯ್ಯ ತಮ್ಮೆಲ್ಲ ಮಾಹಿತಿಗಾಗಿ.